ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳ ಕುರಿತಾಗಿ ಒಂದು ಮಂಗಳಾರತಿಯ ಪದ್ಯವನ್ನು ಇಂದು ನಾವು ನೀವೆಲ್ಲರೂ ಶ್ರವಣ ಮಾಡೋಣ. ಆರುತಿ ಬೆಳಗಿರೆ ಸಾರಿ ಸದ್ಭಕ್ತರು ಧೀರ ಸದ್ಗುರುವಿನ ಚಾರು ಚರಣಕ್ಕೆ, ಆರತಿ ಬೆಳಗಿರೆ ಸಾರಿ ಸದ್ಭಕ್ತರು ಅಂತ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳಷ್ಟು ಅಷ್ಟ ಅಣಿಮಾದಿ ಸಿದ್ಧಿಗಳನ್ನು ವಶ ಮಾಡಿಕೊಂಡಿರ್ತಕ್ಕಂಥ ಪರಮ ಯೋಗಿಗಳು. ಇಂಥವರಿಗೆ ನಾವು ಆರತಿಯನ್ನು ಬೆಳಗಬೇಕು ಅಂತಂದ್ರೆ ಆ ಒಂದು ಗುರುವಿನ ಚರಣಕ್ಕೆ ನಾವು ಆರತಿಯನ್ನು ಬೆಳಗಬೇಕು ಅಂತ. ಚಾರು ಚರಣಕ್ಕೆ ಅಂತ ಹೇಳಿ ಬರೆದ್ರು. ಧೀರ ಸದ್ಗುರುವಿನ ಚಾರು ಚರಣಕ್ಕೆ ಆರತಿ ಬೆಳಗಿರಿ ಅಂತ. ಚಾರು ಅಂತಂದ್ರೆ ನಾಲ್ಕು, ನಾಲ್ಕು ಚರಣ, ನಾಲ್ಕು ಚರಣಗಳಿಗೆ ನಾವು ಆರತಿಯನ್ನು ಬೆಳಗಬೇಕು ಅಂತ ಹೇಳಿ ಬರೀತಾರೆ. ಇಲ್ಲಿ ನಾಲ್ಕು ಚರಣ ಅಂದ್ರೆ ಹೆಂಗ್ರಿ, ನಮಗೆಲ್ಲ ಎರಡ ಪಾದಗಳದಾವಲ್ಲ ಅಂತ ನಾವು ಪ್ರಶ್ನೆ ಮಾಡ್ಬೋದು. ಶರೀಫಜ್ಜವ್ರು ಏನು ಹೇಳ್ತಾರಂದ್ರೆ, ಯಾರು ಯೋಗ್ಯವಾದ ಸಮರ್ಥ ಸದ್ಗುರುವನ್ನ ಸೇವೆ ಮಾಡಿ ಅವರಿಂದ ವಿದ್ಯೆಯನ್ನು ಪಡೆದಿರ್ತಾನಲ್ಲ, ಆ ಪಡೆದ ಶಿಷ್ಯನ ಹೃದಯದೊಳಗೆ ಗುರುವಿನ ಎರಡು ಪಾದಗಳಿರ್ತಾವಂತ. ಅದಕ್ಕೆ ಶಿಷ್ಯನ ಎರಡು ಪಾದ, ಗುರುವಿನ ಎರಡು ಪಾದ, ಅಂತರಂಗದೊಳಗಿರ್ತಕ್ಕಂಥ ಎರಡು ಪಾದ, ಇವೆರಡೂ ಸೇರಿ ನಾಲ್ಕು ಪಾದಗಳಾಗ್ತಾವ. ಅದಕ್ಕೆ ಧೀರ ಸದ್ಗುರುವಿನ ಚಾರು ಚರಣಕ್ಕೆ ಆರತಿಯನ್ನು ನಾವು ಬೆಳಗ್ತೀವಿ ಅಂತಕ್ಕಂಥದ್ದನ್ನ ಈ ಒಂದು ಮಂಗಳಾರತಿಯೊಳಗೆ ಬರೀತಾರೆ. ತನುವೆಂಬ ತಳಗಿ ಜೀವನ ಬತ್ತಿ, ಅದರೊಳಗೆ ಜ್ಞಾನದ ತೈಲವನ್ನಿತ್ತು ನೀವು ನಿಜದಿಂದ ಬೆಳಗಿರೆ. ಮತ್ತಿನ್ನ ಆರತಿಯನ್ನು ಹೆಂಗ್ ಸಜ್ಜು ಮಾಡೇವಿ ಅಂತಂದ್ರೆ, ತನು ಈ ದೇಹ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇದು ಪಣತಿ ಇದ್ದಂಗ. ಜೀವನ ಅನ್ನೋದು, ಜೀವನ ಅಂತಂದ್ರೆ ಪ್ರತಿನಿತ್ಯವೂ ಸಹಿತ ಉಸಿರಾಟದೊಂದಿಗೆ ಬದುಕ್ತಕ್ಕಂಥದ್ದು ಏನೈತಲ್ಲ, ಇದು ಜೀವ. ಈ ಜೀವನ ಬತ್ತಿ ಇದ್ದಂಗ, ಅದರೊಳಗೆ ಜ್ಞಾನದ ತೈಲವನ್ನಿತ್ತು. ಈ ಜೀವನದೊಳಗ ಎಣ್ಣೆ ಎಂಥದನ್ನ ಹಾಕ್ಬೇಕಂದ್ರ ಜ್ಞಾನ ಅಂತಕ್ಕಂಥದ್ದು ಎಣ್ಣೆಯನ್ನ. ಆ ಜ್ಞಾನ ಅಂದ್ರ ಅಪರೋಕ್ಷ ಜ್ಞಾನ, ಪರಮಾತ್ಮನ ಅಪಾರವಾಗಿರ್ತಕ್ಕಂಥ ಜ್ಞಾನ ಅಂತಕ್ಕಂಥ ತೈಲವನ್ನ ನಾವು ಅದರೊಳಗೆ ಸುರುವಿ ನಿಜದಿಂದ ಆ ಸತ್ಯನಿಷ್ಠ ಕಾಯಕದಿಂದ ನಾವೇನು ಮಾಡ್ಬೇಕಂದ್ರೆ ಆ ಒಂದು ಆರತಿಯನ್ನ ಬೆಳಗಬೇಕು ಅಂತಕ್ಕಂಥದ್ದು. ಅದಕ್ಕೆ ಆರತಿ ಬೆಳಗಿರೆ ಸಾರಿ ಸದ್ಭಕ್ತರು ಧೀರ ಸದ್ಗುರುವಿನ ಚಾರು ಚರಣಕ್ಕೆ. ಮುಂದ ಇಂತಹ ಒಂದು ದೀವಿಗೆಯೊಳಗೆ ಹಚ್ಚಿದಂತ ಆ ಒಂದು ಜ್ಯೋತಿ ಹೆಂಗಿರ್ತತಿ ಅಂತಂದ್ರ, ಪಂಚವರ್ಣದ ಜ್ಯೋತಿ ಮಿಂಚುವ ಕುಡಿಬತ್ತಿ ಸಂಚಿತ ವಿಷಯ ಕರ್ಪೂರದ ನುರಿಸುತ್ತ ಆರತಿ ಬೆಳಗಿರೆ. ಇಂತಹ ಒಂದು ಆ ಪಣತಿಯಲ್ಲಿ ನಾವು ಎಂತ ಅಂದ್ರ ಪಂಚವರ್ಣದ ಜ್ಯೋತಿ, ಐದು ವರ್ಣಗಳಿಂದ ತುಂಬಿರ್ತಕ್ಕಂತಹ ಆ ಒಂದು ಪಂಚೇಂದ್ರಿಯಗಳ ದ್ಯೋತಕವಾಗಿರ್ತಕ್ಕಂಥದ್ದು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂತ ಈ ಪಂಚೇಂದ್ರಿಯಗಳು, ಈ ಜ್ಞಾನೇಂದ್ರಿಯಗಳು, ಈ ಕರ್ಮೇಂದ್ರಿಯಗಳ ರೂಪದೊಳಗಿರ್ತಕ್ಕಂಥ ಆ ಒಂದು ಪಂಚವರ್ಣದ ಐದು ವರ್ಣದ ಜ್ಯೋತಿಯನ್ನ ಆ ಕುಡಿಯನ್ನ ಚೂಟಿ ಆ ಒಂದು ಬತ್ತಿಯನ್ನ ಹಚ್ಚಬೇಕು ಅಂತಂದು. ಹಿಂಗ ಹಚ್ಚಿದಾಗ ಮುಂದೆ ಸಂಚಿತ ವಿಷಯವೆಂಬ ಕರ್ಪೂರವ ಉರಿಸುತ್ತ, ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಆ ಪ್ರಾರಬ್ಧ ಕರ್ಮವನ್ನ ನಾವು ಏನ್ ಮಾಡ್ಬೇಕಂದ್ರ ಕರ್ಪೂರದ ಮುಖಾಂತರ, ಕರ್ಪೂರವನ್ನ ಉರಿಸುವುದರ ಮುಖಾಂತರ ನಾವು ಏನ್ ಮಾಡ್ಬೇಕಂದ್ರ ಹೋದ ಜನ್ಮದೊಳಗೆ ಗಳಿಸಿರ್ತಕ್ಕಂಥ ಆ ಪಾಪದ ಕರ್ಮದ ರಾಶಿಯನ್ನ ಸುಟ್ಟು ನಾವು ಪುಣ್ಯವನ್ನ ಗಳಿಸಿಕೊಳ್ಬೇಕು. ಬೆಳಕಿನೋಳ್ ಬೆಳಕೆತ್ತಿ ಬೆಳಗುವ ಶಿಶುನಾಳ ಸ್ಥಳದೊಳೊಪ್ಪುವ ದಿವ್ಯ ಕಳೆಯುಳ್ಳ ಶಿವನಿಗೆ ಆರತಿ ಬೆಳಗಿರೆ. ಹಿಂಗ ಈ ಒಂದು ಜ್ಯೋತಿಯನ್ನ ಹತ್ತಿಸಿ ಕರ್ಪೂರವನ್ನ ಉರಿಸಿ ಬೆಳಗುವಂತ ಜ್ಯೋತಿ ಹೆಂಗ್ ಬೆಳಗ್ತಿರ್ತೈತೆ ಅಂದ್ರೆ ಬೆಳಕಿನೊಳು ಬೆಳಕೆತ್ತಿ, ಬೆಳಕಿನ ಒಳಗೆ ಬೆಳಕು ಕಾಣ್ತೈತಿ. ಬೆಳಗುವ ಶಿಶುನಾಳ ಸ್ಥಳದೊಳು ಒಪ್ಪುವ ದಿವ್ಯ ಕಳೆಯುಳ್ಳ ಶಿವಗೆ. ಇಂತಹ ಬೆಳಕಿನ ಒಳಗೆ ಬೆಳಕನ್ನ ಕಾಣುವಂತ, ಬೆಳಕನ್ನ ತೋರಿಸುವಂತ, ದಾರಿ ದೀಪವನ್ನ ತೋರಿಸ್ತಕ್ಕಂಥ ಆ ಪರಮಾತ್ಮ ವಾಸ ಮಾಡಿರ್ತಕ್ಕಂಥ ಆ ದಿವ್ಯ ಕಳೆಯುಳ್ಳ ಆ ಶಿವ ವಾಸ ಮಾಡಿರ್ತಕ್ಕಂಥ ಸ್ಥಳ ಯಾವುದು ಅಂತಂದ್ರ ಆ ಶಿಶುನಾಳದ ಶರೀಫ ಶಿವಯೋಗಿಗಳ ಒಂದು ವಾಸಸ್ಥಾನ ಶಿಶುನಾಳ ಗ್ರಾಮ ಅಂತಕ್ಕಂಥದ್ದಕ್ಕ. ಇಂತಹ ಒಂದು ಸ್ಥಳದೊಳಗ ನೆಲೆ ನಿಂತಂತ ಆ ಪರಮಾತ್ಮನಿಗೆ ನಾವು ನೀವೆಲ್ಲರೂ ಏನ್ ಮಾಡೋಣ ಅಂದ್ರ ಆರತಿಯನ್ನ ಮಾಡೋಣ ಅಂತಕ್ಕಂಥ ವಿಷಯವನ್ನ ಈ ಒಂದು ಪದ್ಯದೊಳಗ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಆದ್ದರಿಂದ ಇಂದಿನ ದಿವಸ ಆ ಶರೀಫ ಶಿವಯೋಗಿಗಳ ಒಂದು ಜಾತ್ರಾ ವಿಶೇಷ ಇರುವುದರಿಂದ ನಾವು ನೀವೆಲ್ಲರೂ ಮನಪೂರ್ವಕವಾಗಿ ಈ ನುಡಿಗಳನ್ನು ಆಲಿಸಿ ಆ ಗುರುವಿನ ಕೃಪೆಯನ್ನು ಸಂಪಾದಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.